ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವೊಂದು ಮೂಲಂಗಿ ಸಾಂಬಾರು ಮಾಡೋದನ್ನು ನೋಡೋಣ. ತುಂಬ ಸಿಂಪಲ್, ತುಂಬ ಸಿಂಪಲ್ ಅಂದರೆ ತುಂಬ ಸಿಂಪಲ್ಲು, ತುಂಬ ಟೇಸ್ಟಿಯಾಗಿರುತ್ತೆ. ಈ ಮಕ್ಕಳು ಹಸಿದು ಕೊಟ್ಟರೆ ತಿನ್ನೋಂಗಿಲ್ಲ, ಹಾಗಾಗಿ ಈ ಥರ ಮಾಡಿದ್ರೆ ತಿಂತಾರಂದ್ಬಿಟ್ಟು ಮಾಡ್ತಾಯಿದ್ದೀನಿ. ನಾನು ಹಿಂಗೆ ಮಾಡೋದು ಯಾವಾಗ್ಲೂ. ಅದು ಸ್ವಲ್ಪ ಬೇಳೆನ ಹಾಕ್ಕೊಂಡು ಒಂದು ಅರ್ಧ ಕಪ್ ಬೇಳೆ ಹಾಕ್ಕೊಂಡ್ರೆ ಸಾಕು, ಒಂದು 4 ಜನರಿಗೆ ಒಂದು ಟೈಮಿಗೆ ಕರೆಕ್ಟ್ ಆಗುತ್ತೆ ಅದು. ಒಂದು ಚೆನ್ನಾಗಿ ತೊಳ್ಕೊಂಬಿಟ್ಟು ಕುಕ್ಕರಿಗೆ ಒಂದಿಷ್ಟು ಟೊಮೊಟೊ ಹಾಕಿ ಇಟ್ಬಿಡೋದು. ಅದಕ್ಕೆ ಅರಿಶಿನ, ಎಣ್ಣೆ ಏನೂ ಹಾಕಲ್ಲ ನಾನು, ಅದು ಚೆನ್ನಾಗಿ ಬೆಂದೇ ಇರುತ್ತೆ ಅದು. ನೋಡಿ, ಈ ಕಡೆ ಒಗ್ಗರಣೆ ಮಾಡ್ಕೊಳ್ಳೋಣ ಇವಾಗ. ಟೊಮೊಟೊನೇ ಹೆಚ್ಕೊಂಡಿರ್ಬೇಕು. ಮತ್ತೊಂದು ನಾನು ಇನ್ನೂ ಮೊದಲೇ ತೋರಿಸಿಲ್ಲ ಇಂಗ್ರೀಡಿಯೆಂಟ್ಸ್ನ, ಹಾಗೆ ಹೇಳ್ತಾ ಹೋಗ್ತೀನಿ. ಒಂದೆರಡು ಚಮಚ ಎಣ್ಣೆ ಹಾಕ್ಕೊಂಬಿಟ್ಟು ಒಗ್ಗರಣೆ ಕೊಡೋಣ ಇವಾಗ. ಜೀರಿಗೆ, ಸಾಸಿವೆ, ಬೆಳ್ಳುಳ್ಳಿ, ಹಾಗೆ ಕರಿಬೇವು ಎಲ್ಲ ಹಾಕ್ಕೊಂಬಿಟ್ಟು ಟೊಮೊಟೊ ಹಾಕ್ಕೊಂಬಿಡೋಣ. ನೀವು ಯಾರಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ, ನನ್ನ ವೀಡಿಯೋ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಎಲ್ಲರೂ ತುಂಬ ರೆಸ್ಪಾನ್ಸ್ ಮಾಡ್ತಾಯಿದ್ದೀರಾ, ತುಂಬ ಚೆನ್ನಾಗಿ ವ್ಯೂಸ್ ಬರ್ತಾಯಿದೆ, ತುಂಬ ಖುಷಿ ಆಗ್ತಾಯಿದೆ ನನಗೆ. ಎಲ್ಲರಿಗೂ ತುಂಬ ತುಂಬ ಧನ್ಯವಾದಗಳು. ಅದು ಟೊಮೊಟೊ ಒಗ್ಗರಣೆ ಹಾಕ್ಕೊಂಡು ಮುಚ್ಚಿಬಿಟ್ಟೆ ನಾನು. ನಿಮಗೆ ಗೊತ್ತೇ ಇದೆ ನಾನು ಯಾವಾಗಲೂ ಮುಚ್ಚೋದೊಂದು ಹೇಳ್ತಾ ಇರ್ತೀನಂತ. ಮುಚ್ಚಿದ್ದೆ, ಅದು ಚೆನ್ನಾಗಿ ಬೆಂದಿದೆ ಟೊಮೆಟೊ. ಈಗ ಅದರಲ್ಲೇ ಇದನ್ನು ಹಾಕ್ಬಿಡೋಣ. ಮೂಲಂಗಿನ ರೌಂಡ್ ರೌಂಡಾಗಿ ಹೆಚ್ಕೊಂಡಿರ್ಬೇಕು. ನೋಡಿ, ಅದು ಸ್ವಲ್ಪ ಎಣ್ಣೆಯಲ್ಲಿ ಚೆನ್ನಾಗಿ ಬೇಯಲಿ. ಟೊಮೆಟೊ ಅದು ಎಲ್ಲ ಚೆನ್ನಾಗಿ ಬೆಂದಮೇಲೆ ಇದರಲ್ಲೇ ಉಪ್ಪು, ಖಾರ, ಮಸಾಲೆ ಪುಡಿನ ಜಾಸ್ತಿ ಬೇಡ, ಒಂದು ಚೂರೇ ಚೂರು ಹಾಕಿದರೂ ಸಾಕು, ಚೆನ್ನಾಗಿ ಗಮ್ ಅನ್ನತ್ತೆ ಸಾಂಬಾರು. ಸ್ವಲ್ಪ ಅರ್ಶಿನ ಪುಡಿ, ಖಾರ ಪುಡಿ, ಮಸಾಲೆ ಪುಡಿ. ಮಸಾಲೆ ಪುಡಿ ಚೂರೇ ಚೂರು ಹಾಕಿದೆ, ಜಾಸ್ತಿ ಏನು ಹಾಕಿಲ್ಲ. ನೋಡಿ, ಅಷ್ಟೇ ಸಾಕು ಮಸಾಲೆ ಪುಡಿ. ಸ್ವಲ್ಪ ಉಪ್ಪು ಅದೆಲ್ಲ ಹಾಕಿ, ಉಪ್ಪು ಹಾಕಿ ತಿರುಗಿಸ್ಬಿಟ್ರೆ ಟೊಮೆಟೊ ನಾವು ಏನೇನು ಹಾಕಿರ್ತೀವಿ ಅದೆಲ್ಲ ಚೆನ್ನಾಗಿ ಬೆಂದ್ಬಿಡುತ್ತೆ ಅದು. ನೋಡಿ, ಚೆನ್ನಾಗಿ ಬೆಂದಿದೆ ಇವಾಗ. ಇವಾಗ ಬೇಳೆನ ಹಾಕ್ಕೊಳ್ಳೋಣ. ಅಂದರೆ ಬೇಳೆ ಹಾಕ್ಕೊಳ್ಳೋಕ್ಕಿಂತ ಮುಂಚೆ ಅದ್ರ ಮೇಲೆ ಕಟ್ಟು ಬಂದಿರುತ್ತಲ್ಲ, ಅದನ್ನ ಹಾಕ್ಕೊಂಬಿಡೋಣ. ಅದು ಈ ಕಟ್ಟು ಇದು ಹಾಕ್ಕೊಂಡು ಆಮೇಲೆ ಸ್ವಲ್ಪ ಅದನ್ನ ಮಸ್ಕೊಂಬಿಡೋಣ, ಬೇಳೆನ ಮಸ್ಬಿಟ್ಟು ಹಾಕ್ಬಿಡೋಣ. ನೋಡಿ, ಎಲ್ಲ ಚೆನ್ನಾಗಿ ಬಂದಿದೆ. ನಾನು ಅರಿಶಿನ ಎಣ್ಣೆ ಹಾಕದೇ ಇದ್ರೂ ತುಂಬ ಚೆನ್ನಾಗಿ ಬಂದಿದೆ ಅದು. ಹಾಗೆ ಒಂಚೂರು ಜೋಳದ ಹಿಟ್ಟು ಹಾಕ್ಕೊಂಡೆ, ಅದು ವೀಡಿಯೋದೊಳಗೆ ಕಾಣಿಸಿಲ್ಲ ಜೋಳದ ಹಿಟ್ಟು ಹಾಕಿದ್ದು. ಚೂರೇ ಚೂರು ಜೋಳದ ಹಿಟ್ಟು ಹಾಕಿ ಇದನ್ನು ಮಾಡಿದೆ, ಯಾಕಂದರೆ ಅದು ಬೈಂಡಿಂಗ್ ಬರಬೇಕಲ್ಲ, ಎಲ್ಲ ನೀರು ನೀರು ಅನಿಸುತ್ತೆ ಸಾಂಬಾರು. ಅದಕ್ಕೆ ಸ್ವಲ್ಪ ಚೂರೇ ಚೂರು ಜೋಳದ ಹಿಟ್ಟು ಹಾಕ್ಕೊಂಡು ಕಲಸಿ ಹಾಕಿಬಿಟ್ಟೆ. ತುಂಬ ಚೆನ್ನಾಗಾಗಿದೆ ಸಾಂಬಾರು. ನೋಡಿ, ಈಗ ಅದು ಸಾಂಬಾರು ಚೆನ್ನಾಗಾಗಿದೆ ಅನ್ನೋದಕ್ಕೆ ನಾನು ಉದಾಹರಣೆ ಹೇಳೇ ಬಿಟ್ಟಿದ್ದೀನಿ. ಅದು ಮಧ್ಯದಿಂದ ಕುದೀತಾ ಇದ್ದರೆ ಸಾಂಬಾರಿಗೆ ಉಪ್ಪು, ಖಾರ, ಹುಳಿ, ಬೆಲ್ಲ ಎಲ್ಲ ಕರೆಕ್ಟಾಗಿ ಬಂದಿದೆ ಅಂತಲೇ ಅರ್ಥ.
ನೋಡಿ ಹೆಂಗೆ ಮಧ್ಯದಿಂದನೂ ಕುದೀತಾ ಇದೆ, ಎಷ್ಟು ಕಲರ್ಫುಲ್ಲಾಗಿ ಕಾಣ್ತಾ ಇದೆ. ಅದೇನು ಮೂಲಂಗಿ ಮಧ್ಯ ಮಧ್ಯೆ ಮೇಲೆ ಮೇಲೆ ಬರುತ್ತೆ, ಎಷ್ಟು ಚೆನ್ನಾಗಿದೆ. ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಎಲ್ಲ ಇದ್ರೊಳಗೆ ಹಾಕಿರ್ತೀನಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ, ನೋಡ್ಕೊಳ್ಳಿ, ನೀವು ಮಾಡ್ಕೊಳ್ಳಿ. ಮಕ್ಕಳು ತಿನ್ನದೇ ಇರ್ತಾರಲ್ಲ ಅಂಥವ್ರಿಗೆ ಇದನ್ನು ಈ ಸಾರು ಮಾಡಿ ಊಟ ಮಾಡಿಸಿ. ಯಾಕಂದರೆ ಮೂಲಂಗಿ ತುಂಬ ಒಳ್ಳೆಯದು ಈ ಮೂಲವ್ಯಾಧಿಗೆ, ಈ ಹೀಟಾದರೆ ತಂಪಿಗೂ ತುಂಬ ಒಳ್ಳೆಯದು. ನೋಡಿ, ಅನ್ನ, ತುಪ್ಪ, ಸಾಂಬಾರು ಹಾಕ್ಕೊಂಡು ಊಟ ಮಾಡಿದ್ರೆ ಹಂಗೆ ಬಾಯಿ ರುಚಿ ಕೊಡುತ್ತೆ, ಅಷ್ಟು ಟೇಸ್ಟಿ ಆಗಿತ್ತು ಸಾಂಬಾರು. ನೀವೆಲ್ಲ ವೀಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.